ಇನ್ನು ನೋಡಿರಿ ಲೋಕದಾಟಣ್ಣ, ಸುಳ್ಳಲ್ಲೋ ಅಣ್ಣ ಮಳ್ಳು ಜನರಿಗೆ ತಿಳಿಯೋದಿಲ್ಲಣ್ಣ.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ರಾಜರಾಜೇಶ್ವರಿ ಯೂಟ್ಯೂಬ್ ಚಾನಲ್. ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಜೊಳ್ಳು ಜೊಟ್ಟೊಂದಾರುತೈತಿ, ಒಳ್ಳೆ ಬೀಜೊಂದುಳಿಯುತೈತಿ, ಮುಳ್ಳು ಹಾದಿ ಕುರಿಯ ಹಂಗ ಕಲ್ಲ ಉಲ್ಲಿ ಜಗವು ಐತಿ. ಇನ್ನು ನೋಡಿರಿ ಲೋಕದಾಟಣ್ಣ, ಸುಳ್ಳಲ್ಲೋ ಅಣ್ಣ ಮಳ್ಳು ಜನರಿಗೆ ತಿಳಿಯುವುದಿಲ್ಲಣ್ಣ. ಮುಂದಾಗುವ ಸಂದು ಕೇಳಣ್ಣ, ಈ ಮಂದಮತಿಗಳು ಎಂದು ಎಂದು ಅಣ್ಣುತ್ತಾರಣ್ಣ. ಅಂದು ಇಂದು ಅಣ್ಣ ಬೇಡಿರಿ ಸಂದು ಮುಂದಿನ್ನೊದಗಿ ಬಂತು, ಕಂದ ಕರಿಮರಿ ಕಾಣದೆ ನೀವು ಧರಣಿಯ ಮೇಲೆ ಬಿದ್ದು ಹೊರಳುವಿರಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ, ಅಂಜ ಜನರಿಗೆ ಸುಖವೂ ಇಲ್ಲಣ್ಣ. ಸೆರೆಗಂಜಿ ಕಾಣದೆ ಮುಂದೆ ಮನಿ ಮನಿ ತಿರುಗುತ್ತಾರಣ್ಣ. ಮಂಜು ಮಳೆಗಳು ಮುಗಿಲ ಸೇರುವವು, ಬಂಜೆಯಾದಳು ಭೂಮಿ ತಾಯಿ. ಉಂಡ ಎಂಜಲ ಪತ್ರಾವಳಿಯಂತೆ ಆಗಿ ಹೋಗುವುದು ಜಗವು ಎಲ್ಲ. ಇನ್ನು ನೋಡಿರಿ ಲೋಕದಾಟಣ್ಣ, ಜೋಡ ಸೂರ್ಯರು ಮೂಡುತ್ತಾರಣ್ಣ. ಮೂಡುವ ಕಾಲಕ್ಕೆ ಕೇಡು ಬರುವ ಸೂಚ ನೋಡಣ್ಣ. ಕಾಡ ಮನೆಯ ಕರಿಯ ಬರುವುದು ರೂಢಿ ತುಂಬ ಉರಿಯು ಏಳುವುದು, ಓಡಿ ಹೋದರೆ ಜಾಗ ಸಿಗದಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ, ಹುಲ್ಲು ಕಲ್ಲಿಗೆ ಜಗಳ ಬಿತ್ತಣ್ಣ. ಹುಲ್ಲೆದ್ದ ಹೊಡೆವಾಗ ಕಲ್ಲು ಅಂಜಿ ಓಡುತ್ತೈತಣ್ಣ. ಅಲ್ಲ ಹೌದು ಎಂಬ ಮಾತು ಬಲ್ಲ ಜ್ಞಾನಿಗಳಿಗೆ ಗೊತ್ತು. ಅಲ್ಲ ಮಹಾಪ್ರಭು ಬರುವ ಕಾಲಕ್ಕೆ ಕಲ್ಲ ಹುಲ್ಲಿ ಜಗವು ಒಂದೇ. ಇನ್ನು ನೋಡಿರಿ ಲೋಕದಾಟಣ್ಣ, ಕಾಡು ಕುಂಟಿ ಮೇವುತ್ತದಣ್ಣ. ಈ ರೂಢಿಯೊಳಗೆ ವಾಡಿ ಒಡಿಯನ ನುಂಗುತ್ತದಣ್ಣ. ಕಾಡ ಮನೆಯ ಕರೆಯ ಬರುವುದು ರೂಢಿ ತುಂಬ ಗೋರಿಯಾಗುವವು. ಮಡದಿ ಮಕ್ಕಳನ್ನಗಲಿ ಹೋಗುವರು ಮಾರಿ ಪಿಡಿಗಲಿ ಬರುವುದಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ, ಸಿದ್ಧ ಸಿದ್ಧರಣ ಗುದ್ದು ತಾಳಣ್ಣ. ಈ ಸಿದ್ಧ ಶಂಕರಿ ಹದ್ದು ಕಾಗಿಗೆ ಹಂಚು ತಾಳಣ್ಣ. ವೇದ ಭೂತಗಳು ಹೇಳುತ್ತಾ ಹೋಗುವವು, ಅಷ್ಟಮ ಜ್ಯೋತಿಷ್ಯ ನಷ್ಟವಾಗುವವು. ರೊಟ್ಟಿ ಕಾಣದೆ ಹೊಟ್ಟೆ ತುಂಬದು ರಟ್ಟ ಮತಗಳು ಕೆಟ್ಟವಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ, ಸತ್ಯ ಶರಣರು ಸಾರುತ್ತಾರಣ್ಣ. ಈ ಎತ್ತು ಕಾಣದೆ ಕೈಲಿ ಕೆತ್ತಿ ಬಿತ್ತಬೇಕಣ್ಣ. ಹತ್ತಿ ಎಣ್ಣಿ ಬೆಣ್ಣಿ ಸಿಗದೆ ಹತ್ತು ಗೌದಕ್ಕೆ ಸಂತಿಯಾಗುವವು. ಭತ್ತ ಮುತ್ತ ಸವಣೆ ಮಾರುವುದು ಕತ್ತೆ ಜನಕ್ಕೆ ತಿಳಿಯದಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ದುಡ್ಡಿಗೊಂದು ಮಗಿಯ ನೀರಣ್ಣ. ಈ ಧೋರ ಮನೆಯೊಳು ದಮಡಿಗೊಂದು ದುಮುಟಿ ನೋಡಣ್ಣ. ಮೂರುವರೆಗೆ ಸೇರು ಮಾರುವುದು ವೀರಶೈವ ಜಾತಿ ಜರೆವುದು. ವೀರಬಸವನು ಸಾರಿ ಬರುವಾಗ ನೂರು ಕುಲವು ಏಕವಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ಹಣ್ಣಿಗೊಂದು ದೆನ್ನು ನೋಡಣ್ಣ. ಈ ಭೋಗ ನೀಗದ ಮೇಲೆ ಕೊಲ್ಲಿಯೇರಿ ಕೂಗಣ್ಣ. ಬೇಗ ಬೆನ್ನಿಗೆ ಕಲ್ಲು ಎಸೆದು ಕೆಳಗೆ ಇಳಿಸದೆ ಬಿಡರು. ನಾಗಭೂಷಣ ನಾಮ ನೆನೆದು ಆಗ ಯೋಗಿ ಆದಿಯಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ಹೇಳು ಕೇಳುವುದು ನಿಂತು ಹೋತಣ್ಣ. ಈ ಕೂಳ ಜನರಿಗೆ ಕೇಡು ಯಾಳ್ವೆ ಒದಗಿ ಬಂತಣ್ಣ. ಮೋಡ ಮಳೆಗಳ ವಾಯುವ ನುಂಗುವುದು ಹಳ್ಳ ಹೊಳೆ ಕೆರೆ ಬಾವಿ ಬತ್ವವು. ಏಳು ಲೋಕ ಗುಳೆ ಕಟ್ಟದು ಕಾಳು ಕತ್ತಲೆ ಕವಿಯ ತೈತಿ. ಇನ್ನು ನೋಡಿರಿ ಲೋಕದಾಟಣ್ಣ. ಸುಳ್ಳಲ್ಲೋ ಅಣ್ಣ ಮಳ್ಳು ಜನರಿಗೆ ತಿಳಿಯೋದಿಲ್ಲಣ್ಣ. ಹತ್ತು ಅವತರ ಮುಗಿದು ಹೋತಣ್ಣ. ಈ ಸತ್ತ ಹೆಣಗಳು ಬತ್ತಲೆದ್ದು ಕುಣಿಯುತ್ತಾವಣ್ಣ. ಸತ್ಯ ನುಡಿಗಳ ಎತ್ತಿ ಹೇಳುವುದು ಕತ್ತೆಗೆ ಬಾಸಿಂಗ ಕಟ್ಟುವರು. ಇರುವೆಯ ದಂಡು ಪುರವ ನುಂಗುವುದು ವೇದಶಾಸ್ತ್ರಕ್ಕೆ ತಿಲು ನಿಲುಕದಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ಮೂರು ಸಾವಿರ ಕಣ್ಣೆ ಹೆಣ್ಣನ್ನು ಮೂರಾರು ಸಾವಿರ ಕೋಣ ಕುರಿಗಳ ಕೊಯ್ಯುತ್ತಾರಣ್ಣ. ಮೂರು ಕಂಡಗ ಬಳೆ ಒಡೆದು ಮಾತೆ ಪುತ್ರರ ಸಂಗ ಮಾತೆ ಪುತ್ರರ ದಾರಿ ತಪ್ಪುವರು. ಅಣ್ಣ ಹಿಂದಿನ ಸುಖವು ಮುಂದು ಇಲ್ಲಣ್ಣ. ಈ ಮಂದಮತಿಗಳು ಎಂದು ಎಂದು ಅನ್ನುತ್ತಾರಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ಪುಣ್ಯ ಪುರುಷರಿಗೆ ಅಣ್ಣ ಆಡುವರು, ಅಣ್ಣ ಕಾಣದೆ ಮಣ್ಣ ತಿಂಬುವರು. ಪುಣ್ಯ ಪುರುಷರಿಗೆ ಅಣ್ಣ ಆಡುವರು, ಅಣ್ಣ ಕಾಣದೆ ಮಣ್ಣ ತಿಂಬುವರು. ಕುನ್ನಿ ಜಾತಿಗೆ ಲಿಂಗ ಕಟ್ಟುವರು, ಒಣ್ಣೆ ದಿನಗಳು ಬಂದಾವಣ್ಣ. ಕುನ್ನಿ ಜಾತಿಗೆ ಲಿಂಗ ಕಟ್ಟುವರು, ಅಣ್ಣೆ ದಿನಗಳು ಬಂದಾವಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ.
ಸುಳ್ಳಲ್ಲೋ ಅಣ್ಣ ಮಳ್ಳು ಜನರಿಗೆ ತಿಳಿಯೋದಿಲ್ಲಣ್ಣ. ಕಲಿಯ ಕೋಳಿ ಕೂಗುತ್ತದಣ್ಣ, ಬಲ್ಲಿದ ಶರಣರು ಉಳಿವಿ ಬಿಟ್ಟು ಹೊರಡುತ್ತಾರಣ್ಣ. ಅಲ್ಲಮ ಪ್ರಭು ಚೆನ್ನ ಬಸವನು ಕಲ್ಲು ತೇರು ಎಳಿಸಿ ಬಿಡುವನು, ಅಲ್ಲಿ ಬಲಿ ಬಲಿ ಬಾಂಡರ ಮಾಡುವರು ಎಲ್ಲ ರಾಜರು ಮಡಿವರಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ಕೂಸು ಬಸರಾಗುವ ಕುಶಲ ಕೇಳಣ್ಣ, ಈ ಬಸವ ಸಾಕ್ಷಿ ಹುಸಿಯ ಹೋಗುವ ನುಡಿಯು ಅಲ್ಲಣ್ಣ. ಶಿಶು ಒಂಬತ್ತು ಕೂಸು ಹಡಿದು ಗಡನೆ ಎಂಟು ಹೆಣ್ಣು ಮಡಿದು ಕಡೆಯ ಕಾಲಕ್ಕೆ ನುಡಿಯ ಹೇಳುವುದು ಒಡೆಯ ಪಟ್ಟಕ್ಕೆ ಬರುವನಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ಮೂರು ದುಡ್ಡಿಗೆ ಮನಿಯು ಹಿಡಿರಣ್ಣ, ಮೂರಾರು ದುಡ್ಡಿಗೆ ದೊರೆಯ ದೌಲತ್ತು ಮಾರುತ್ತಾರಣ್ಣ. ದೀಡ ದುಡ್ಡಿಗೆ ಒಡೆಯನಾದಿ ನಾಡ ಗೌಡಿಕೆ ಮಾಡದೆ ಹೋದಿ, ಕಾಡು ಮನೆಗೆ ಬಿತ್ತೋ ಹಾದಿ ಪೊಡಿವೆ ಎದ್ದು ಹೊಡಿವದಣ್ಣ. ಇನ್ನು ನೋಡಿರಿ ಲೋಕದಾಟಣ್ಣ. ತಪ್ಪು ಇದ್ದರೆ ತೆಗೆದು ಹಾಕಣ್ಣ, ಅಪ್ಪಯ್ಯನೆಂದು ಅಪ್ಪಿ ಚರಣ ಒಪ್ಪಿ ನೇಳಣ್ಣ. ಅಪ್ಪ ಚಿಕ್ಕನ ಗುಪ್ತ ನುಡಿಯದು ಲಿಫಾಫನಿಯಳು ಲಿಖಿತ ಕಡೆಯಳು, ಕಪ್ರ ಜ್ಯೋತಿಗೆ ಒಪ್ಪಿ ಉಳಿಯುವುದು ಒಪ್ಪು ತಪ್ಪು ತಿಳಿಯೋ ಜಾನ. ಇನ್ನ ನೋಡಿರಿ ಲೋಕದಾಟಣ್ಣ. ವೇದಶಾಸ್ತ್ರರು ಅಡಗುತ್ತಾರಣ್ಣ, ಈ ವಾದ ಜನರಿಗೆ ಬಾಧೆ ಮುಂದಿನ ಬೇನೆ ಬಂತಣ್ಣ. ವೇದ ಮೂರುತಿ ಬೋಧ ಸಾರ್ವಾಡನಾದ ಈಶ್ವರ ಮೂಲ ತಲೆಮನಿ ಬಾಲ ಚಿಕ್ಕನ ಡಿಲವಾನಿ ಕಾಲ ಮುಂದಿನ ನುಡಿಯು ಜಾಣ. ಇನ್ನು ನೋಡಿರಿ ಲೋಕದಾಟಣ್ಣ. ಸುಳ್ಳಲ್ಲೋ ಅಣ್ಣ ಮಳ್ಳು ಜನರಿಗೆ ತಿಳಿಯೋದಿಲ್ಲಣ್ಣ. ಜೊಳ್ಳು ಜೊಟ್ಟೊಂದಾರುತೈತಿ, ಒಳ್ಳೆ ಬೀಜೊಂದುಳಿಯುತ್ತೈತಿ, ಮುಳ್ಳು ಹಾದಿ ಕುರಿಯ ಹಂಗ ಕಲ್ಲ ಉಲ್ಲಿ ಜಗವು ಐತಿ. ಇನ್ನು ನೋಡಿರಿ ಲೋಕದಾಟಣ್ಣ.